Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಅದು ನಾನು ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಮಲ್ಲಿ ನೋಡಿನೇ. ಸೊ ನಾನು ಇವತ್ತು Pregnancy ಬಗ್ಗೆ ವಿಡಿಯೋನ ಮಾಡ್ತಿದ್ದೀನಿ. ನಾನು ಆಲ್ರೆಡಿ ನನ್ನ Pregnancy part 1 part 2 ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ ನನ್ನ ಸ್ಟೋರಿನ. ಮತ್ತು ಅದಕ್ಕೆ ಒಂದಷ್ಟು ಕ್ವಶನ್ಸ್ಗಳು ಬಂದಿದ್ದು. ಸೊ ಅದಕ್ಕೋಸ್ಕರನೂ ಕೂಡ ನಾನು ಒಂದು ಬೇರೆ ವಿಡಿಯೋ ಮಾಡಿ ಅದಕ್ಕೆಲ್ಲ ಆನ್ಸರ್ ಕೊಟ್ಟಿದ್ದೀನಿ ಕ್ವಶನ್ಸ್ಗಳಿಗೆಲ್ಲ. ಮತ್ತು ಇವತ್ತು ಇನ್ನೂ ಒಂದಷ್ಟು ಕ್ವಶನ್ಸ್ಗಳಿಗೆ ಆನ್ಸರ್ ಕೊಡ್ತೀನಿ, ಯಾಕಂದರೆ ನನಗೆ ಇನ್ನೂ ಕ್ವಶನ್ಸ್ಗಳು Pregnancy ಬಗ್ಗೆ ಇನ್ನೂ ಕ್ವಶನ್ಸ್ಗಳು ಬಂದಿದ್ದು. ಸೊ ಆ ಕ್ವಶನ್ಸ್ಗಳಿಗೂ ಆನ್ಸರ್ ಕೊಟ್ರೆ ನಿಮ್ಗೆಲ್ರಿಗೂ ಕ್ಲಿಯರ್ ಆಗುತ್ತೇನೋ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತೀನಿ. ಸೊ ಇವತ್ತು ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ ವಿಡಿಯೋ. ಸೊ ಯಾರಾದರೂ Pregnancy conceive ಆಗೋದಕ್ಕೆ ಟ್ರೈ ಮಾಡ್ತಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ, ಸೊ ಅವ್ರಿಗೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ subscribe ಮಾಡಿಕೊಂಡು, ಹಾಗೆ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿ ಸಲದ ಥರ ಇವಾಗಲೂ ಕೂಡ ಕ್ವಶನ್ಸ್ಗಳನ್ನ ಬುಕ್ಕಿಗೆ ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ, ಅಂದರೆ ಹೇಳೋದಕ್ಕೆ ಈಸಿ ಆಗಲಿ ಅಂತ ಹೇಳಿ. ಸೊ ಮೊದಲನೇ ಕ್ವಶನ್ ಬಂದು ಕೆಮಿಕಲ್ Pregnancy ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ, ಅದು ಕಾರಣ ಏನು, ಸೊಲ್ಯೂಷನ್ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಈ ಕ್ವಶನ್ ನನಗೆ ಇಂಪಾರ್ಟೆಂಟ್ ಅಂತ ಅನಿಸ್ತು, ಅದಕ್ಕೋಸ್ಕರ ಇದನ್ನು ಫಸ್ಟ್ ಹೇಳಿ ಅದ್ರ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನ ಕೊಟ್ಟು ಆಮೇಲೆ ಬೇರೆ ಕ್ವಶನ್ಸ್ಗಳಿಗೆ ನಾವು ಆನ್ಸರ್ ಮಾಡೋಣ. ಸೊ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ನಾವು Pregnancy ಕಿಟ್ಟಲ್ಲಿ ಚೆಕ್ ಮಾಡಿದಾಗ ಫೇಂಟ್ ಲೈನ್ ಬರುತ್ತೆ, ಅದನ್ನು ತುಂಬ ಅಂದರೆ ತುಂಬ ಫೇಂಟ್ ಲೈನ್ ಬರುತ್ತೆ. ಮತ್ತು ಅದನ್ನು 1 or 2 days ಬಿಟ್ಟು ನಾವು ಚೆಕ್ ಮಾಡಿದಾಗ ಆ ಫೇಂಟ್ ಲೈನು ಇನ್ನೂ ಹೊಂಟೋಗುತ್ತೆ, ಇನ್ನೂ ಕಮ್ಮಿ ಆಗುತ್ತೆ ಅಥವಾ ಹೊರಟೋಗುತ್ತೆ, ಈ ರೀತಿ ಆಗುತ್ತೆ. ಆಮೇಲೆ ಪೀರಿಯಡ್ಸ್ ಬರುತ್ತೆ. ಸೊ ಇದು ಕೆಮಿಕಲ್ Pregnancy ಅಂತ ಹೇಳ್ಬೋದು. ಸೊ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಆ ಫೇಂಟ್ ಲೈನ್ ಡಾರ್ಕ್ ಆಗಲ್ಲ, ಡಾರ್ಕ್ ಆಗ್ತಿದೆ ಅಂತ ಅಂದರೆ ಅದು ಪಾಸಿಟಿವ್ Pregnancy ಅಂತ. ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಅದು ಲೈಟ್ ಆಗ್ತಿದೆ ಅಂತ ಅಂದರೆ ಅದು ಕೆಮಿಕಲ್ Pregnancy ಅಂತ. ಸೊ ಮತ್ತೆ ಕೆಮಿಕಲ್ ಪ್ರೆಗ್ನೆನ್ಸಿನ ನಾವು ಬೀಟಾ HCG ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಆ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಅಂದರೆ ಎಷ್ಟು ಬೀಟಾ HCG ಇರಬೇಕು ಅಷ್ಟು ಇರೋದಿಲ್ಲ, ಅಂದರೆ ಎಷ್ಟು ಬೀಟಾ HCG ಇರಬೇಕು ಅದಕ್ಕಿಂತ ಕಮ್ಮಿ ಇರುತ್ತೆ ಬೀಟಾ HCG level. So ಆಮೇಲೆ ನಾವು ಇನ್ನು 48 ಅವರ್ಸ್ ಬಿಟ್ಟು ಮತ್ತೆ ಆ ಬ್ಲಡ್ ಟೆಸ್ಟ್ನ ಮಾಡಿಸಿದಾಗ ಅದು ಇನ್ಕ್ರೀಸ್ ಆಗಲ್ಲ, ಇನ್ನೂ ಡಿಕ್ರೀಸ್ ಆಗುತ್ತೆ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ. ಮತ್ತು ಸೋನೋಗ್ರಾಫಿಗೆ ಬಂದರೆ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಸೋನೋಗ್ರಾಫಿ ಮಾಡಿದ್ರೆ ಏನೂ ಕಾಣಲ್ಲ, ಯೂಟ್ರಸಲ್ಲಿ ಏನೂ ಕಾಣಲ್ಲ, ಯಾಕಂದರೆ ಅದು ಅಷ್ಟು ಚಿಕ್ಕದಾಗಿರುತ್ತೆ, ಅಷ್ಟು ಮಿನಿಮಲ್ ಆಗಿರುತ್ತೆ. ಗೆಸ್ಟೇಷನಲ್ ಸ್ಯಾಕ್ ಕೂಡ ಕಾಣಲ್ಲ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ. ಸೊ ಇದಿಷ್ಟು ಕೆಮಿಕಲ್ Pregnancy ಟೆಸ್ಟ್ ಮಾಡಿದಾಗ ನಮಗೆ ಸಿಗುವಂಥ ರಿಸಲ್ಟ್ ಆಗಿತ್ತು. ಸೊ ಕೆಮಿಕಲ್ ಪ್ರೆಗ್ನೆನ್ಸಿಗೆ ಏನೆಲ್ಲ ರೀಸನ್ಸ್ ಇರ್ಬೋದು ಅಂತ ಅಂದರೆ ಜೆನೆಟಿಕಲ್ ಅಬ್ನಾರ್ಮಾಲಿಟೀಸ್ ಇಂದಲೂ ಕೂಡ ಕೆಮಿಕಲ್ Pregnancy ಆಗುತ್ತೆ. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ, ಡಯಾಬಿಟಿಸ್ ಇದ್ದರೆ, ಮತ್ತು ಯಾರಿಗೆಲ್ಲ ಏಜ್ 35ಗಿಂತ ಜಾಸ್ತಿ ಇರುತ್ತೆ ಅವ್ರಿಗೂ ಕೂಡ ಕೆಮಿಕಲ್ Pregnancy ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು PCOD ಇದೆ, PCOS ಇದ್ದರೆ, ಮತ್ತು ಬ್ಲಡ್ ಕ್ಲಾಟಿಂಗ್ ಡಿಸಾರ್ಡರ್ಸ್ ಇದ್ದರೆ, ಹಾಗೆ ವಜನಲ್ ಇನ್ಫೆಕ್ಷನ್ ಇದ್ದರೆ, ಸೊ ಇಷ್ಟೆಲ್ಲ ರೀಸನ್ಸ್ ಇದ್ದರೆ ಕೆಮಿಕಲ್ Pregnancy ಆಗುತ್ತೆ. ಸೊ ನಾನೆಲ್ಲನೂ ಕೂಡ ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ, ಯಾಕಂದರೆ ನನಗೂ ಕೂಡ ಇದ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿರಲಿಲ್ಲ, ಅಂದರೆ ಏನು ರೀಸನ್ಸ್ಗಳು ಮತ್ತು ಏನೆಲ್ಲ ಟೆಸ್ಟ್ ಮಾಡಿಸ್ಬೇಕಿದೆಲ್ಲ ನನಗೂ ಕೂಡ ಕೆಮಿಕಲ್ Pregnancy ಆಗಿದೆ, ಬಟ್ ಇಷ್ಟೊಂದೆಲ್ಲ ನಾನು ಇನ್ಫಾರ್ಮೇಷನ್ ಇರಲಿಲ್ಲ ನನಗೆ. ನಾನು ಇದನ್ನೆಲ್ಲ ಒಂದು ಕಡೆಯಿಂದ ಕಲೆಕ್ಟ್ ಮಾಡಿ ಅದನ್ನೆಲ್ಲ ಈಸಿ ಆಗಲಿ ಅಂತ ಹೇಳಿ ನಾನು ನಿಮಗೆ ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿರೋದು. ಸೊ ನೋಡ್ಕೊಂಡು ಹೇಳ್ತೀನಿ ಅಂತ ಏನೂ ಅನ್ಕೋಬೇಡಿ, ಅದಕ್ಕೋಸ್ಕರ. ಸೊ ಈ ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಏನು ಟೆಸ್ಟ್ ಮಾಡಿಸ್ಬೇಕು, ನಮಗೆ ಈ ರೀತಿ ಕೆಮಿಕಲ್ Pregnancy ಇದೆ ಅನ್ನುವಾಗ ಯಾವ ಥರ ಟೆಸ್ಟ್ಗಳನ್ನ ಮಾಡಿಸ್ಬೇಕು, ಡಾಕ್ಟರ್ ಏನೆಲ್ಲ ಟೆಸ್ಟ್ಗಳನ್ನ ಸಜೆಸ್ಟ್ ಮಾಡ್ತಾರೆ ಅಂತ ಅಂದರೆ, ಥೈರಾಯ್ಡ್ ಟೆಸ್ಟ್ನ ಸಜೆಸ್ಟ್ ಮಾಡ್ತಾರೆ, ಮತ್ತು ಹಾರ್ಮೋನಲ್ ಟೆಸ್ಟ್ನ ಸಜೆಸ್ಟ್ ಮಾಡ್ತಾರೆ, ಆಮೇಲೆ AMH ಟೆಸ್ಟ್ನ ಸಜೆಸ್ಟ್ ಮಾಡ್ತಾರೆ, ಆಮೇಲೆ ಸ್ಪರ್ಮ್ ಕೌಂಟ್ ಟೆಸ್ಟ್ನು ಕೂಡ ಸಜೆಸ್ಟ್ ಮಾಡ್ತಾರೆ, ಮತ್ತು ಯೂಟ್ರಸ್ ಸೋನೋಗ್ರಫಿನ ಮಾಡ್ತಾರೆ. ಅಂದರೆ ಯೂಟ್ರಸಲ್ಲಿ ಏನಾದರೂ ಅಬ್ನಾರ್ಮಲಿಟೀಸ್ ಇಲ್ವಾ ಅಂತ ನೋಡೋದಕ್ಕೆ ಯೂಟ್ರಸ್ ಸೋನೋಗ್ರಫಿನೂ ಕೂಡ ಮಾಡ್ತಾರೆ. ಸೊ ಇದಿಷ್ಟು ಕೆಮಿಕಲ್ ಪ್ರೆಗ್ನೆನ್ಸಿ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿತ್ತು. ಸೊ ರೀಸನ್ಸ್ ಎಲ್ಲ ನಿಮ್ಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಟೆಸ್ಟ್ ಯಾವುದೆಲ್ಲ ಮಾಡಿಸ್ತಾರೆ ಅಂತ ಗೊತ್ತಾಯಿತು. ಮತ್ತು ಕೆಮಿಕಲ್ ಪ್ರೆಗ್ನೆನ್ಸಿ ಹೆಂಗಾಗುತ್ತೆ ಅಂದರೆ, ಕೆಮಿಕಲ್ ಪ್ರೆಗ್ನೆನ್ಸಿ ಮೈನ್ ಏನಿಲ್ಲ ಅಂದರೆ 5 ವೀಕ್ಗಿಂತ ಒಳಗಡೆನೆ ಆ ಪ್ರೆಗ್ನೆನ್ಸಿ ಲಾಸ್ ಆದರೆ ಅದು ಕೆಮಿಕಲ್ ಪ್ರೆಗ್ನೆನ್ಸಿ ಅಂತ ಹೇಳಿ. ಮತ್ತು ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಫೇಂಟ್ ಲೈನು ಬರುತ್ತೆ ಟೆಸ್ಟ್ ಕಿಟ್ಟಲ್ಲಿ, ಅದು ಡಾರ್ಕ್ ಆಗಲ್ಲ, ಅದು ಹೊಂಟೋಗುತ್ತೆ. ಮತ್ತು 5 ವೀಕ್ ಒಳಗಡೆ ನಮಗೆ ಪೀರಿಯಡ್ಸ್ ಆಗುತ್ತೆ. ಆಮೇಲೆ ಇದಿಷ್ಟು ಕೆಮಿಕಲ್ ಪ್ರೆಗ್ನೆನ್ಸಿ ಬಗ್ಗೆ ಆಗಿತ್ತು. ಮತ್ತು ಕೆಮಿಕಲ್ ಪ್ರೆಗ್ನೆನ್ಸಿಗೆ ಸೊಲ್ಯೂಷನ್ ಏನು ಅಂತ ಅಂದರೆ ಏನಿಲ್ಲ, ನಾರ್ಮಲ್ ಎಲ್ಲ ನಾನು ಆಲ್ರೆಡಿ ಈ 3 ವೀಡಿಯೋಸ್ಗಳಲ್ಲೂ ಹೇಳ್ಕೊಬಂದಿರೋ ಹಾಗೆ ಅದೇ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು, ಮತ್ತು ಸ್ವಲ್ಪ ಎಕ್ಸಸೈಸಸ್ನ ಮಾಡಬೇಕು. ಸೊ ಇದೇ ಇದಕ್ಕೆ ಸೊಲ್ಯೂಷನ್ನು. ಏನಾದ್ರು ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಅಂದರೆ ಈ ನಾವು ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ವಿ, ಎಕ್ಸಸೈಸ್ ಮಾಡ್ತಿದ್ವಿ ಅಂದ್ರೂ ಕೆಮಿಕಲ್ ಪ್ರೆಗ್ನೆನ್ಸಿ ರಿಪೀಟ್ ರಿಪೀಟ್ ಆಗ್ತಿದೆ, ಜಾಸ್ತಿ ರಿಪೀಟ್ ಆಗ್ತಿದೆ ಅಂತ ಅನ್ನುವಾಗ ನಾವು ಡಾಕ್ಟರ್ ಹತ್ರ ಹೋಗಿ ಏನಾದ್ರು ಟ್ರೀಟ್ಮೆಂಟ್ ತಗೊಳ್ಳೇಬೇಕಾಗುತ್ತೆ. ಆಲ್ಮೋಸ್ಟು ಕೆಮಿಕಲ್ ಪ್ರೆಗ್ನೆನ್ಸಿನಲ್ಲಿ ಜಾಸ್ತಿ ರಿಪೀಟ್ ಆಗಲ್ಲ, ಕೆಮಿಕಲ್ ಪ್ರೆಗ್ನೆನ್ಸಿ ಜಾಸ್ತಿ ರಿಪೀಟ್ ಆಗಲ್ಲ. ಆದ್ರೂ ಒಂದೆರಡು ಸಲ 3 ಸಲ ಆಗ್ಬೋದು, ಇನ್ನೂ ಜಾಸ್ತಿ ರಿಪೀಟ್ ಆಗಲ್ಲ. ಹಂಗೆ ಆಗ್ತಿದೆ ಅಂತಂದರೆ ನೀವು ಖಂಡಿತವಾಗ್ಲೂ ಡಾಕ್ಟರ್ನ ವಿಸಿಟ್ ಮಾಡಿ ಬೇರೆ ಏನಾದರೂ ಮೆಡಿಕೇಷನ್ಸ್ನ ನೀವು ಫಾಲೋ ಮಾಡ್ಬೋದು. ಇಲ್ಲ ಅಂತಂದರೆ ಒಂದ್ಸಲ ಎರಡು ಸಲ ಆಯಿತು ಅಂದರೆ ಈ ರೀತಿ ಹೆಲ್ತಿ ಲೈಫ್ ಎಲ್ಲ ಮೇಂಟೈನ್ ಮಾಡಿಕೊಂಡು ಎಕ್ಸಸೈಸಸ್ ಮಾಡಿಕೊಂಡು ನಾವು ಸ್ಮೋಕಿಂಗು ಆಲ್ಕೋಹಾಲ್ ಇದನ್ನೆಲ್ಲ ಕ್ವಿಟ್ ಮಾಡಿದ್ರೆ ಕೆಮಿಕಲ್ ಪ್ರೆಗ್ನೆನ್ಸಿ ಮತ್ತೆ ಇನ್ನೊಂದ್ಸಲ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ನೆಕ್ಸ್ಟ್ ಕ್ವಶನ್ ಬಂದು ಓವ್ಯುಲೇಷನ್ ಮತ್ತು ಇಂಪ್ಲಾಂಟೇಷನ್ ಟೈಮಲ್ಲಿ ಎಕ್ಸಸೈಸಸ್ನ ಮಾಡ್ಬೋದಾ ಅಂತ ಹೇಳಿ. ಹೌದು, ಖಂಡಿತವಾಗ್ಲೂ ಈ ಟೈಮಲ್ಲೂ ಕೂಡ ಎಕ್ಸಸೈಸಸ್ನ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಯಾಕಂತ ಅಂದರೆ ನಮಗೆ ಓವ್ಯುಲೇಷನ್ ಆಗ್ತಿದೆ, ಇಂಪ್ಲಾಂಟೇಷನ್ ಆಗ್ತಿದೆ ಅಂತ ನಮ್ಗೆ ಗೊತ್ತೇ ಇರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಎಕ್ಸಸೈಸ್ಗಳನ್ನ ಮಾಡ್ಬೋದು, ಅದರಿಂದ ಏನು ಅಷ್ಟೊಂದು ಹಾರ್ಮ್ ಆಗಲ್ಲ. ಮತ್ತು ಎಕ್ಸಸೈಸ್ಗಳು ಯಾವುವು ಅಂತೇಳಿ ನಾನು ಆಲ್ರೆಡಿ ನನ್ನ ಆ ವೀಡಿಯೋಸ್ಗಳಲ್ಲಿ ಪ್ರೀವಿಯಸ್ ವೀಡಿಯೋದಲ್ಲಿ ಆಲ್ರೆಡಿ 2 ಸಲ ಹೇಳಿದ್ದೀನಿ, 2 ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ ಯಾವ ಎಕ್ಸಸೈಸನ್ನ ಮಾಡಿದ್ರೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಮಂತ್ರ ಕೇಳಿದ್ರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಾ ಅಂತ ಹೇಳಿ ನನಗೆ ಕ್ವಶನ್ ಕೇಳಿದ್ದಾರೆ. ಸೊ ಅದು ಯಾವ ಮಂತ್ರ ಅಂತ ಹೇಳಿ ನಾನು ಆಲ್ರೆಡಿ ನನ್ನ ಪ್ರೀವಿಯಸ್ 2 ಪ್ರೆಗ್ನೆನ್ಸಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಆ ಮಂತ್ರದ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ, ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಕೂಡ ಮಾಡಿದ್ದೀನಿ. ಅಂದರೆ ನಾನು ಪ್ರೆಗ್ನೆನ್ಸಿ ಸ್ಟೋರಿ ಪಾರ್ಟ್ 1 ಮಾಡಿದೆ, ಪ್ರೆಗ್ನೆನ್ಸಿ ಸ್ಟೋರಿ ಪಾರ್ಟ್ 2 ಮತ್ತು ಇನ್ನೊಂದು ಪ್ರೆಗ್ನೆನ್ಸಿ ಬಗ್ಗೆ ಕ್ವಶನ್ಸ್ಗಳದ್ದು ಒಂದು ವಿಡಿಯೋ ಮಾಡಿದ್ದಲ್ಲ. ಸೊ ಅವೆರಡು ವಿಡಿಯೋದಲ್ಲೂ ನಾನು ಮಂತ್ರದ ಲಿಂಕ್ ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು. ಬಟ್ ನಾನು ಈ ವಿಡಿಯೋಗೆಲ್ಲ ಡಿಸ್ಕ್ರಿಪ್ಷನ್ ಏನು ಹಾಕಿರಲ್ಲ. ಸೊ ಆ ವಿಡಿಯೋಗಳೆಲ್ಲ ಹೋಗ್ಬಿಟ್ಟು ನೀವು ಡಿಸ್ಕ್ರಿಪ್ಷನಲ್ಲಿ ಮಂತ್ರ ಇರುತ್ತೆ ಕೇಳ್ಬೋದು. ಸೊ ಮಂತ್ರ ಕೇಳಿದ್ರೆ ಪ್ರೆಗ್ನೆನ್ಸಿ ಖಂಡಿತವಾಗ್ಲೂ ಕನ್ಫರ್ಮ್ ಆಗುತ್ತಾ ಅಂತ ಅಂದರೆ ನಾನು ಇದಕ್ಕೆ ಹೆಂಗೆ ಆನ್ಸರ್ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ನಾವು ಹುಟ್ಸಿದ ದೇವರು ಹುಲ್ ಮೇಯ್ಸಲ್ಲ ಅಂತ ಹೇಳಿ ನಾವು ಸುಮ್ಮನೆ ಕೂತ್ಕೊಂತೀವ? ಇಲ್ಲ ಅಲ್ವಾ? ನಾವು ಅದ್ರ ತಕ್ಕಂಗೆ ನಾವೇನೋ ಕೆಲಸ ಮಾಡ್ತಿರ್ತೀವಲ್ವಾ? ಸೊ ನಮ್ ಕೆಲಸ ಮಾಡಿದ್ರೆ ತಾನೇ ನಮ್ಗೆ ಹೊಟ್ಟೆ ತುಂಬೋದು, ನಮ್ಗೆ ಏನಾದ್ರು ತಿನ್ನೋಕೆ ಸಿಗೋದು. ದೇವ್ರ ಕೊಡ್ತಾನೆ, ದೇವ್ರು ಕೊಡ್ತಾನೆ, ಹುಟ್ಟಿ ದೇವ್ರು ಹುಲ್ ಮೇಯ್ಸಲ್ಲ ಅಂತ ಹೇಳಿ ನಾವು ಸುಮ್ಮನೆ ಕುತ್ಕೊಂಡ್ರೆ ಖಂಡಿತವಾಗ್ಲೂ ದೇವ್ರ ಮೇಲಿಂದ ಉದುರ್ಸಲ್ಲ. ಸೊ ಹಂಗೇನೆ ಮಂತ್ರ ಕೇಳಿದ್ರೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗುತ್ತೆ ಅಂತ ಹೇಳಿ ನಾವು ನಂಬ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಅದ್ರ ತಕ್ಕಂಗೆ ನಾವು ಎಫರ್ಟ್ ಹಾಕಬೇಕು, ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು, ಮತ್ತು ಎಕ್ಸಸೈಸ್ನ ಮಾಡಬೇಕು, ಮತ್ತು ನಾವು ಸ್ಟ್ರೆಸ್ ಫ್ರೀ ಆಗಿರೋಕ್ಕೆ ಟ್ರೈ ಮಾಡಬೇಕು. ಸೊ ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಆ ಮಂತ್ರ ಕೇಳ್ತಿದ್ರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಯಾವ ರೀತಿ ಡಯಟ್ ಮಾಡಬೇಕು ಅಂತ ಹೇಳಿ ಕೇಳಿದರೆ, ಸೊ ಯಾವ ರೀತಿ ಡಯಟ್ ಅಂದರೆ ಹೆಲ್ತಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿದ್ರೆ ಸಾಕು. ಜಂಕ್ ಫುಡ್ನ ತಿನ್ನೋದನ್ನ ಕಟ್ ಡೌನ್ ಮಾಡಬೇಕು, ಮನೆ ಊಟನೇ ಮಾಡಿ, ಮತ್ತು ಜಾಸ್ತಿ ಫ್ರೂಟ್ಸು ವೆಜಿಟೇಬಲ್ ತಿನ್ನೋದಕ್ಕೆ ಪ್ರಯತ್ನ ಪಡಿ, ಮತ್ತು ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಅಂದರೆ ಒಂದು ಸ್ವಲ್ಪ ಕೂಲ್ ಆಗಿರುವಂಥ ಪದಾರ್ಥಗಳನ್ನ ತಿಂದು ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಹೀಟ್ ಪದಾರ್ಥನ ಸ್ವಲ್ಪ ತಿನ್ನೋದನ್ನ ಕಮ್ಮಿ ಮಾಡಿ. ಅದಾದಮೇಲೆ ಎಕ್ಸಸೈಸ್ ಮಾಡಿ, ಮತ್ತು ವೆಯ್ಟ್ ಲಾಸ್ ಮಾಡಬೇಕು. ಅಂದರೆ ಜಾಸ್ತಿ ನಿಮ್ದೇನಾದ್ರು ಜಾಸ್ತಿ ವೆಯ್ಟ್ ಇದ್ದರೆ, ಹಸ್ಬೆಂಡ್ ಆಗಿರ್ಬೋದು ವೈಫ್ ಆಗಿರ್ಬೋದು, ಜಾಸ್ತಿ ವೆಯ್ಟ್ ಇದ್ದರೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ವೆಯ್ಟ್ ಲಾಸ್ ಮಾಡೋದು. ಸೊ ವೆಯ್ಟ್ ಲಾಸ್ ಮಾಡಿ ಸ್ವಲ್ಪ. ಸೊ ಇದಿಷ್ಟು ಹೆಲ್ತಿ ಲೈಫ್ ಸ್ಟೈಲ್ ಬಗ್ಗೆ ಆಗಿತ್ತು. ಅದಾದಮೇಲೆ ಲೋ AMH ಇದ್ದರೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗುತ್ತಾ ಅಂತ ಹೇಳಿ ಕೇಳಿದ್ದಾರೆ. ಹೌದು, ಕನ್ಸೀವ್ ಆಗೋ ಚಾನ್ಸಸ್ ಇರುತ್ತೆ, ಬಟ್ ಕಮ್ಮಿ ಇರುತ್ತೆ ಅಷ್ಟೇ. ಲೋ AMH ಅಂತಂದರೆ ಏನಂತ ಅಂದರೆ, ಸೊ ನಮ್ಮ ಓವರಿನಲ್ಲಿ ಫರ್ಟೈಲ್ ಎಗ್ಗಳ ಕೌಂಟ್ ಕಮ್ಮಿ ಇದೆ ಅಂತ ಹೇಳಿ. ಸೊ ಫರ್ಟೈಲ್ ಎಗ್ಗಳು ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ನಮಗೆ ಕನ್ಸೀವ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಅಷ್ಟೊಂದೇನು ಕಷ್ಟ ಆಗಲ್ಲ. ಬಟ್ ಲೋ AMH ಇದ್ರೆ ಅದು ಕಮ್ಮಿ, ನಮ್ಮ ಓವರಿನಲ್ಲಿ ಕಮ್ಮಿ ಫರ್ಟೈಲ್ ಎಗ್ ಇದ್ದರೆ ನಮಗೆ ಕನ್ಸೀವ್ ಆಗೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ. ಸೊ ಹಿಂಗಿರುವಾಗ ನಾವು ಏನೆಲ್ಲ ಪ್ರಿಕಾಷನ್ಸ್ ತಗೋಬೋದು ಅಂದರೆ, ಅದೇ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು. ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ಹೆಲ್ತಿ ಡಯಟ್ನ ಮೇಂಟೈನ್ ಮಾಡಬೇಕು, ಸ್ಟ್ರೆಸ್ ಫ್ರೀ ಆಗಿರಬೇಕು, ಎಕ್ಸಸೈಸ್ ಮಾಡಬೇಕು, ಮತ್ತು ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು, ಮತ್ತು ಏನಾದರೂ ಜಾಸ್ತಿ ನಾವು ಸ್ಟ್ರೆಸ್ ತಗೋದಿದ್ರೆ ಸ್ಟ್ರೆಸ್ನೆಲ್ಲ ಕಮ್ಮಿ ಮಾಡ್ಕೋಬೇಕು. ಇದಿಷ್ಟೇ ಲೋ AMH ಕೂಡ ಪ್ರತಿಯೊಂದು ಪ್ರೆಗ್ನೆನ್ಸಿ ಇನ್ಫರ್ಟಿಲಿಟಿ ಅಂದರೆ ಸೊ ಇದಿಷ್ಟೇ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದು ಒಂದೇ ಪರಿಹಾರ ಅಂತ ಹೇಳ್ಬೋದು, ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗಬೇಕು ಅಂತ ಇದ್ರೆ. ಸೊ ಈ ಲೋ AMH ಯಾರಿಗೆಲ್ಲ ಇರುತ್ತೆ ಅಂತಂದರೆ, ಯಾವ ಮಹಿಳೆಯರು ಜಾಸ್ತಿ 35ಕ್ಕಿಂತ ಹೆಚ್ಚು ವಯಸ್ಸಿದವರು ಇರ್ತಾರೆ ಅವ್ರಿಗೆ ಲೋ AMH ಇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಲೋ AMH genetical problems ಇಂದನೂ ಇರ್ಬೋದು, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದನೂ ಇರ್ಬೋದು, ಮತ್ತು ಬೇರೆ ಏನಾದರೂ ಮೆಡಿಕಲ್ ಕಂಡೀಷನ್ ಇದ್ರೂ ಕೂಡ ಈ ಲೋ AMH ಇರುವಂಥ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ನನ್ನ ಹಸ್ಬೆಂಡ್ ಡ್ರಿಂಕ್ ಮಾಡ್ತಾರೆ, ಟೊಬ್ಯಾಕೊ ತಿಂತಾರೆ, ಸೊ ಹಿಂಗಿದ್ರೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗಲ್ವಾ ಅಂತ ಹೇಳಿ ಕೇಳಿದ್ದಾರೆ. ಸೊ ಆಗುತ್ತೆ, ಬಟ್ ತುಂಬಾ ಕಮ್ಮಿ ಚಾನ್ಸಸ್ ಇರುತ್ತೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋದಕ್ಕೆ. ಸೊ ಸ್ಮೋಕಿಂಗ್ ಮಾಡ್ತಿದ್ರೆ ಅಥವಾ ಡ್ರಿಂಕ್ಸ್ ಮಾಡ್ತಿದ್ರೆ, ಟೊಬ್ಯಾಕೊ ತಿಂತಿದ್ರೆ ಅದನ್ನೆಲ್ಲ ಕ್ವಿಟ್ ಮಾಡೋದು ತುಂಬ ಒಳ್ಳೇದು ಅಂತ ನನ್ನ ಸಜೆಷನ್ ಆಗಿರುತ್ತೆ. ಸ್ಮೋಕಿಂಗು ಆಲ್ಕೋಹಾಲ್ ಅಂತೂ ತುಂಬಾ ಎಫೆಕ್ಟ್ ಮಾಡುತ್ತೆ ಪ್ರೆಗ್ನೆನ್ಸಿ ಕನ್ಸೀವ್ಗೆ.
ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ ಅದನ್ನ ರೆಗ್ಯುಲರ್ ಮಾಡಿಕೊಂಡು ಮಂತ್ರ ಕೇಳಬೇಕಾ ಅಥವಾ ಇರ್ರೆಗ್ಯುಲರ್ ಇದ್ರೂ ಕೂಡ ಪ್ರೆಗ್ನೆನ್ಸಿ ಕನ್ಸೀವ್ ಆಗುತ್ತಾ ಮಂತ್ರ ಕೇಳಿದ್ರೆ ಅಂತ ಹೇಳಿ ನನಗೆ ಕ್ವಶನ್ ಬಂದಿದೆ. ಸೊ ಮಂತ್ರ ಕೇಳೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಹುಟ್ಸಿದೇವರು ಹುಲ್ಮೇಸ್ಲ ಅಂತ ಅನ್ಕೊಂಡು ನಾವು ಸುಮ್ಮನೆ ಇದ್ರೆ ಮಂತ್ರ ಕೇಳೋದ್ರಿಂದ ಪ್ರೆಗ್ನೆನ್ಸಿ ಕನ್ಸೀವ್ ಆಗಲ್ಲ. ಸೊ ಅದ್ರ ತಕ್ಕಂಗೆ ನಾವು ಎಫರ್ಟ್ ಹಾಕಬೇಕು. ಅಂದ್ರೆ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡು ಮಂತ್ರ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ಇರ್ರೆಗ್ಯುಲರ್ ಅಥವಾ ರೆಗ್ಯುಲರಿಂದನೂ ಏನೋ ಅದ್ರ ಮೇಲೆ ಎಫೆಕ್ಟ್ ಆಗಲ್ಲ. ಇರ್ರೆಗ್ಯುಲರ್ ಇದ್ರೂ ನೀವು ಮಂತ್ರ ಕೇಳ್ಬೋದು, ರೆಗ್ಯುಲರ್ ಇದ್ರೂ ಮಂತ್ರನ ಕೇಳ್ಬೋದು. ಅದರಿಂದ ಮಂತ್ರದಿಂದ ಏನಿಲ್ಲ, ಅದರಿಂದ ಒಂದು ಪಾಸಿಟಿವ್ ವೈಬ್ ಬರುತ್ತೆ ನಮಗೆ, ಮತ್ತು ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಸೊ ಇದರಿಂದ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಷ್ಟೇ. ಸೊ ಆ ಮಂತ್ರ ಕೇಳಬೇಕು ಅಂತ ನೀವು ಅನ್ಕೊಂಡಿದ್ರೆ ಯಾವ ಟೈಮಲ್ಲಿ ಬೇಕಾದರೂ ಕೇಳ್ಬೋದು. ಬೆಳಗ್ಗೆ, ಸಂಜೆ, ರಾತ್ರಿ ಹಿಂಗೇನಿಲ್ಲ, ನಿಮ್ಗೆ ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ಕೇಳಿ. ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ, ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ ಹಂಗೇನಿಲ್ಲ, ಯಾವಾಗಲೂ ನೀವು ಯಾವ ಥರ ಪೀರಿಯಡ್ಸ್ ಇದ್ರೂ ನೀವು ಆ ಮಂತ್ರನ ಕೇಳ್ಬೋದು. ಮತ್ತು ಇನ್ನೊಂದು ಕ್ವಶನ್ ಏನು ಬಂದಿತ್ತು ಅಂತ ಅಂದರೆ, ಮಂತ್ರ ಕೇಳುವಾಗ ಅಂದರೆ ಹಸ್ಬೆಂಡ್ ಮಾತ್ರ ಕೇಳಬೇಕಾ ಅಥವಾ ವೈಫ್ ಮಾತ್ರ ಈ ಮಂತ್ರ ಕೇಳಬೇಕಾ, ಇಬ್ರು ಕೇಳಬೇಕಾ ಅಂತ ಹೇಳಿ ನಂಗೆ ಕ್ವಶನ್ ಬಂದಿತ್ತು. ಹಂಗೇನಿಲ್ಲ, ಯಾರು ಬೇಕಂದ್ರೂ ಈ ಮಂತ್ರ ಕೇಳ್ಬೋದು. ಹಸ್ಬೆಂಡು ಕೇಳ್ಬೋದು, ವೈಫು ಕೇಳ್ಬೋದು. ಇಬ್ರು ಕೇಳಿದ್ರೆ ವೆಲ್ ಅಂಡ್ ಗುಡ್ ಅಂತಲೇ ಹೇಳ್ಬೋದು. ಅಥವಾ ವೈಫ್ ಒಬ್ರು ಕೇಳೋಕ್ಕೆ ಆದರೆ ವೈಫ್ ಒಬ್ರು ಕೇಳಿ, ಏನು ಪರವಾಗಿಲ್ಲ, ಏನು ತೊಂದರೆ ಆಗಲ್ಲ. ವೈಫ್ ಒಬ್ರು ಕೇಳಿದ್ರು ಕೂಡ ನಡೆಯುತ್ತೆ. ಮತ್ತು ನೆಕ್ಸ್ಟ್ ಕ್ವಶನ್ ಬಂದು HSG test painful ಆಗಿರುತ್ತಾ ಅಂತ ಹೇಳಿ ಕೇಳಿದ್ದಾರೆ. ನಾನು ಈ ಟೆಸ್ಟ್ ಬಗ್ಗೆ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ. ಅಂದರೆ ನಾನು ಪ್ರೆಗ್ನೆನ್ಸಿ ಬಗ್ಗೆ ಕ್ವಶನ್ಸ್ಗಳಿಗೋಸ್ಕರ ಒಂದು ವೀಡಿಯೋ ಮಾಡಿದ್ದಲ್ಲ, ಆ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ HSG test ಅಂದರೆ ಏನು ಅಂತ ಹೇಳಿ. ಸೊ ಹೌದು, ಪೇನ್ಫುಲ್ ಆಗಿರುತ್ತೆ, ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ. ಅಂದರೆ ಟೆಸ್ಟ್ ಆಗೋ ಸಮಯದಲ್ಲಿ ಪೇನ್ಫುಲ್ ಆಗಿರುತ್ತೆ. ಅದು ಒನ್ ಡೇವರೆಗೂ ಪೇನ್ಫುಲ್ ಆಗಿರುತ್ತೆ ಅಷ್ಟೇ. ಒನ್ ಡೇ ಆದಮೇಲೆ ಏನು ಪೇನ್ಫುಲ್ ಆಗಿರಲ್ಲ. ಸ್ವಲ್ಪ ಅಂದರೆ ಅಷ್ಟೊಂದು ಬೇರ್ ಮಾಡೋಕ್ಕಾಗಲ್ಲ ಅನ್ನೋಷ್ಟು ಪೇನ್ ಆಗಿರಲ್ಲ, ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ. ಸೊ ಇದಿಷ್ಟು ನನಗೆ ಬಂದಂಥ ಕ್ವಶನ್ಸ್ಗಳು. ಸೊ ಇವಕ್ಕೆಲ್ಲಕ್ಕೂ ನಾನು ಇವತ್ತು ನನ್ನ ಕೈಲಾದಷ್ಟು ನಾನು ಆನ್ಸರ್ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗೋದಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಸ್ವಲ್ಪ ಏನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.